ಶಾಂತವಕ್ಕ, ಓ ಶಾಂತವಕ್ಕ, ಎಲ್ಲಿದ್ಯಮ್ಮ? ಒಳಗಿದ್ಯಾ ನಂಗೆ? ಏನ್ ಮಾಡಕತ್ತಿ? ಬಾ ಹಂಗೆ ಹೊರಗ. ಯಾರು ಯಾರು ಬಂದಿರಿ? ಆ, ಯಾರು? ಓ ರಾಜಿ, ನೀ ಇದ್ದೇನು? ಬಾ ಅಲ್ಲ ಒಳಗ, ಇಲ್ಲ ನಿಂತಿಯಲ್ಲ ಯಾಕ? ಹಾ, ಈಗ ಬಂದೇನು? ಬಾ. ಹ್ಞೂನವ್ವ ಶಾಂತವಕ್ಕ, ನಾನೇ ಇದೀನಿ ನೋಡು. ನಾನು ಅವ್ವ ಬಂದಿದ್ವಿ, ಆ, ಅದಕ್ಕೆ ಯಾರು ಕಾಣಿಸ್ಲಿಲ್ಲ ಮತ್ತೆ ಹೊರಗ. ಅದಕ್ಕೆ ಮನೆಗೆ ಅದಿರಿ ಏನಿಲ್ಲ ಅಂತ ಹೇಳಿ ಆ, ಕೂಗಿದೆ. ಹ್ಮ್ ಅಯ್ಯ ಕೋಡಿ, ಮನೆಗೆ ಇರ್ತೀವಿ, ಮನೆ ಬಿಟ್ಟು ಎಲ್ಲಿ ಹೋಗ್ತೀವಿ? ಹ್ಮ್, ಮನೆಗೆ ನಮಗ ಗಂಟಾಕಿದ್ದಾರೆ ಅವ್ವ. ಹ್ಮ್, ಮನೆ ಬಿಟ್ಟು ನಾವೆಲ್ಲಿ ಸುಡುಗಾಡಕ್ಕೆ ಹೋಗಮ್? ಹ್ಮ್ ಆ, ಆಯ್ತು. ಮತ್ತೆ ಈಗ ಅತ್ತೆ ಬಕ್ಕಿ ಕಣ್ಣ ಆಪರೇಷನ್ ಮಾಡಿಸ್ಕೊಂಡಾಳ. ಆ, ಮನೆ ಬಿಟ್ಟು ಎಲ್ಲಿ ಹೋಗೋದಾಗ್ತದ? ಮೂರು ಹತ್ತು ತಿಂಡಿ ಮಾಡೋದ್ರಾಗೆ ಆ, ಇಲ್ಲೇ ಇರೋದು ನೋಡು. ಹ್ಮ್, ಬಾ ಒಳಗೆ ಇದೆ, ಇಲ್ಲೇ ನಿಂತಿಯಲ್ಲ, ಒಳಗೆ ಬಾ. ಹ್ಮ್ ಮತ್ತೆ ಎಲ್ಲಿ ನಿಮ್ಮ ಬಂದಿಲ್ಲ? ಅಯ್ಯ ಶಾಂತವಕ್ಕ, ಇಲ್ಲೇ ಅಲ್ಲ ನಮ್ಮವ್ವ, ಕಾಣಲ್ಲ ಏನು ಯಾಕ? ಹ್ಮ್ ಏ ಅವ್ವ, ನನ್ನ ಕಂಡೆ ಇಲ್ಲವ ಯವ್ವ. ಹ್ಮ್, ಬಾರವ್ವ ಬಾ. ಹ್ಮ್, ಹೆಂಗಿದ್ಯವ್ವ ಲಲಿತಾ, ಆರಾಮಿದಿಲ್ಲ?
ಹ್ಞೂನವ್ವ ಶಾಂತವ, ಆರಾಮಿದಿ ನೋಡು. ನಾ ಆರಾಮಿದಿ ನೋಡು, ನೀ ಆರಾಮಿದಿಲ್ಲ?
ಹ್ಞೂ ಯವ್ವ, ನಾನು ಆರಾಮಿದ್ದೀನಿ ನೋಡು. ಹ್ಮ್, ಬರ್ರಿ ಒಳಗೆ ಬರ್ರಿ, ಕೈ ಕಾಲು ಮುಖ ತಗೋಕತ್ತ ಬರ್ರಿ. ಬಾರ ಕೊಡಿ, ಬಾ ಕುಂದ್ರ ಬರ್ರಿ. ಹ್ಮ್ ಬರ್ರಿ, ಚಾ ಹೇಳ್ತೀನಿ ಬಾ, ಕುಂದ್ರ ಬರ್ರಿ. ಹ್ಮ್ ಅಂದಂಗ ಯಾಕ ಈಗ ಬಂದಿರ ಯವ್ವ? ಆ, ಏನಿಲ್ಲವ್ವ ಶಾಂತವ, ಆ, ಶಾಂತವ್ವ, ಆ, ಸುಬ್ಬಾವತಿ ಆಪರೇಷನ್ ಮಾಡಿಸ್ಕೊಂಡಾತಲ್ಲ ಕಣ್ಣು ಆಪರೇಷನ್, ಅದಕ್ಕೆ ಮಾತಾಡ್ಸೋದ್ರಾಯ್ತು ಅಂತ ಹೇಳಿ ಬಂದ್ವಿ ನೋಡು. ಈಗ ಖಾಲಿ ಇದ್ವಿ ನಾನು ಅವ್ವ, ಅದಕ್ಕೆ ಬಂದ್ವಿ. ಮತ್ತೆ ಇನ್ನು ಕಳೆ ತೆಗೆದು ಬತ್ತಂದ್ರ ಬರೋದಾಗಲ್ಲ ಬಿಡೋದಾಗಲ್ಲ, ಅದಕ್ಕೆ ಈಗ ಹೋಗಿ ಬರಮಂದ್ಲವ್ವ, ಅದಕ್ಕೆ ಬಂದೀವಿ ನೋಡು. ಹ್ಮ್ ಮತ್ತೆ ಎಲ್ಲಿ ಯಾರು ಕಾಣೋದಾಗಿರಲ್ಲವ ಮನೆಯಾಗ ಎಲ್ಲರೂ ಎಲ್ಲರೂ? ಅಯ್ಯ ಅವೆಲ್ಲಿ ಹೋತಾವ, ಮನೆಗೆ ಇರ್ತಾವ ಬಡ್ಕೊಂಡು. ಹ್ಞೂ ಚಂತನ ಅಡಿಗೆ ಮನೆಗೆ ಸೇರ್ತಾರೆ ಇಬ್ರು ಅಕ್ಕ ತಂಗಿಯರು. ಗುಜು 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 ಮಾತಾಡ್ಕೊಂಡು ಏನ್ ಮಾಡ್ತಾವೋ ಏನ್ ಬಿಡ್ತಾವೋ ಏನಂದ ಗೊತ್ತಿಲ್ಲ. ಕರಿತೀನಿ ಕುಂದ್ರಿ ಕೂಡ್ರಿ. ಏ ಸರ್ಸವ, ಸರ್ಸವ, ಏನ್ ಮಾಡತ್ತೆ? ಸರು ಬಾ ಇಲ್ಲಿ ಬಾ. ಈಗ ಹ್ಮ್ ಯಾರು ಬಂದಾರ ನೋಡ್ ಬಾ ಇಲ್ಲಿ ಬಾ ಬಾ.
ಹ್ಞೂ ಯಾಕವ್ವ ಸಣ್ಣಕ್ಕೆ ಸೊಸಿ ಇಲ್ಲೇನು? ಊರಿಗೆ ಹೋಗಳೇನು ಸಣ್ಣಕ್ಕೆ ಸೊಸಿ? ಕಣ್ಣಲ್ಲಗಳ ಸಣ್ಣಕ್ಕೆ ಸೊಸಿನು?
ಅಯ್ಯ ಅದ್ರ ಸಿಟಿಲಿ ಅದೇ ಸುಡುಗಾಡು ಊರಿಗೆ ಹೋಗ್ತದ. ಹ್ಮ್ ಅದ್ರ ತವ್ರ ಮನೆಯವ್ರು ಏನ್ ಬಂದು ಊರಿಗೆ ಕರ್ಕೊಂಡು ಹೋಗೋದಾಗ್ತದ. ಇಲ್ಲೇ ಅಳ. ಹ್ಮ್ ಎಲ್ಲಾರು ಏನ್ ಕೆಲಸ ಮಾಡ್ತಿರ್ಬೇಕು, ಇಲ್ಲೇ ಅಳ ಬರ್ತಾ ತಡಿ ಈಗ. ಟಂಗಟ ಕಟಂಗಟ ಕತೆ ಹೇಳಿ ಹಾಡು ಹೇಳ್ಕೊಂಡು ಕುಣ್ಕೊಂಡು ಬರ್ತಾ ತಡಿ ಈಗ. ಅಯ್ಯ ಶಾಂತವ್ವ, ಹಂಗೆ ಕತ್ತೆ ನೀನು ಕೋಡಿ, ನೀ ಅಂದ್ರೆ ಎಲ್ಲರಿಗೂ ಒಂದು ಹೆಸರು ಇಡ್ತಿ ಬಿಡಿ ಅವ್ವ. ಹ್ಮ್ ಹಂಗೆ ಕತ್ತಿದಿ, ಅದು ಚಂದದ ಪೋರಿ, ಅದಕ್ಕೇನು ಮದುವೆ ನೋಡಿಲ್ಲ ನಾವೇನು? ಅದು ಚಂದ ಗಳ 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 ಮಾತಾಡ್ತಾಳ, ಏನ್ ಕತಿ? ಹ್ಮ್ ಅಂತ ಸೊಸೆ ಸಿಕ್ಕಾಳ, ಹೆಂಗ್ ಹೆಸರು ಇಡ್ತಿಲ್ಲ ಯವ್ವ? ಪಿಕ್ಚರ್ದು ಬರೀ ಹೆಸರು ನೋಡಿದ್ರೆ ಸಾಕನು? ಪಿಕ್ಚರ್ ನೋಡೋದು ಬೇಡನು? ಹ್ಮ್ ದಿನ ಪಿಕ್ಚರ್ ನೋಡ್ತೀನಿ, ನನಗೆ ಗೊತ್ತದ ನೀನು ಗೊತ್ತದ, ಸುಮ್ ಕುಂದ್ರು. ಹ್ಮ್ ನೋಡಕತ್ತೈತೆ ಬಂದಿಯಲ್ಲ.
ಯವ್ವ ಆತು ಬಿಡು ಯವ್ವ. ಯವ್ವ ನಿನ್ಗೆ ಗಪ್ ಮಾಡ್ಸಕತ್ತದನು. ಹ್ಞೂ ಕರಿ ಸರು ಕರಿ ಎಲ್ಲ.
ಏ ಸರಿ, ಎತ್ತರಕ್ಕೆ ಹೋಗ್ಬೇಕಾ ನೀನು ಹರಸು? ಎಲ್ಲಿದ್ದೀ ಅನ್ಬೇಕು. ಹ್ಮ್, ಏನ್ ಕಟ್ಟಿದ್ದೆ ಅಂತ ಪರಿ ಅಡಿಗೆ ಮನ್ಯಾಗ? ಆ, ಏನು ಒಂದು ಒಮ್ಮನ್ ರೊಟ್ಟಿ ಮಾಡ್ದಂಗ ಆಗ್ತದ ಅಡಿಗೆ ಮನ್ಯಾಗ ಹೊಕ್ಕಿಸಿದ. ಬಾ ಇಲ್ಲಿ, ನೀರ್ ತುಂಬ ಹಂಗೆ. ಯಾಕ್ರಿ ಅತ್ತಾರ, ಯಾಕೆ ಕರಿಲತ್ತೀರಲ್ರಿ? ಅಡಿಗೆ ಮಾಡತ್ತಿದ್ದೀನ್ರಿ, ಅದಕ್ಕೆ ಜನ ತಡ ಆಯ್ತ್ರಿ. ಯಾಕ್ರಿ ಯಾಕೆ ಕರ್ದ್ರಿ? ಅಯ್ಯ ನಿನ್ನ ಕಣ್ಣಾಗ ನಮ್ಮ ಮಣ್ಣು ತುಂಬಲಿ, ಯಾಕೆ ಕರ್ದಿನ ಅಂತ ಕೇಳ್ತಲ್ಲ ನೀನ ಹರಸು. ಇಲ್ಲಿ ಯಾರು ಕೂತಾರ ನೋಡ ಜರ. ಏಯವ್ವ ರಾಜವಕ್ಕ ಬಂದಾಳ? ಏ ಅವ್ವ, ನಾನು ನೋಡಿಲ್ಲವ ಯವ್ವ ರಾಜವಕ್ಕ. ಆರಾಮಿದ್ದೀರಿ ರಾಜಕ್ಕ? ಹ್ಮ್, ಆರಾಮಿದ್ದೀರಿ ಅವರೇ? ಹ್ಞೂ ಆರಾಮಿದ್ದೀನಿ ನೋಡ. ಆ, ನೀ ಆರಾಮಿದ್ದೀದಿ? ಹಾಂ ಸರು ಆರಾಮಿದ್ದಿಲ್ಲ? ಐ ಹ್ಞೂನವ್ವ ಆರಾಮಿದ್ದೀನಿ ನೋಡುವ, ನಾನು ಆರಾಮಿದ್ದೀನಿ ನೋಡುವ. ಹ್ಞೂ ಭಾಳ ದಿನ ಆಗಿತ್ತವ ನೋಡಿ, ಭಾಳ ಖುಷಿ ಆಯ್ತು ನೋಡಿ ಬಂದಿದ್ದು. ಹ್ಞೂ ಭಾಳ ಖುಷಿ ಆಯ್ತು. ತಡೀರವ್ವ. ಮತ್ತ ಲಲಿತವ್ವ, ನೀ ಆರಾಮಿದ್ದೀರಿ ಅವರೇ?
ಹ್ಞೂನವ್ವ ಸರು, ಆರಾಮಿದೆ ನೋಡುವ. ಮತ್ತೆ ಹೆಂಗಳವ ನಿಮ್ಮ ತಂಗಿ, ಆರಾಮಾಳಿಲ್ಲ?
ಹ್ಞೂ ರೀ ಅವರ ಆರಾಮ ಆರಾಮ ಆರಾಮ. ಇಲ್ಲೇ ಎಲ್ಲ ತಡ್ರಿ ಸುಧಾ, ಅಲ್ಲೆಲ್ಲ ಹೋಗಾಳೇನು ಹೊರ ಹೋಗಾಳೇನು ಬರ್ತಾ ತಡ್ರಿ.
ಅಂದಂಗ ಎಲ್ಲಿ ಮತ್ತೆ ನಿಮ್ಮ ಅಜ್ಜಿ ಯಾರ ರೂಮ್ನಾಗಳವ ಕಾಣಲ್ಲ ಗಿಡಲ್ಲ. ಹ್ಞೂ ಸುಬ್ಬವಜ್ಜಿ ಎಲ್ಲಳ ಏನು ಮಾಡತ್ತಾಳ?
ಅಜ್ಜಿಯರು ಆಗಲೇ ಗಂಜಿ ಕುಡ್ದಾರಿ, ಕುಡಿದು ಮಕ್ಕೊಂಡಾರೇನ್ರಿ ರೂಮ್ನಾಗ ಯಾರ ನೋಡ್ರಿ. ಅತ್ತಿಯರ ನೀವು ಕರ್ಕೊಂಡು ಹೋರಿ, ನಾ ಬರ್ತೀನಂತ್ರಿ, ಚಾ ತೊಗೊಂಬರ್ತೀನಂತ್ರಿ. ಆಯ್ತಾಯ್ತು, ಚಾ ಮಾಡಕತ್ತೈತೆ ತಡಿ, ಏನು ಅವಸರ ಇಲ್ಲ. ಈಗರ ಬಂದಾರ ಪಾಪ ಅವರು, ಜರ ಮಾತು ಹೇಳಿ, ಅತ್ತಿ ಜೋಡಿ ಮಾತು ಹೇಳಿ ಆಮೇಲೆ ಚಾ ಮಾಡಕತ್ತೈತೆ, ನಾ ಬರ್ತೀನಂತೆಲ್ಲ ಹೇಳಕ್. ಹಾಂ ಹ್ಞೂ ಆಯ್ತು ತೋರಿ, ನೀವು ಬಂದು ಹೇಳೋಣ ಮಾಡ್ತೀನಂತೆ. ಮಾತಾಡಲಕ್ರಿ ಪಾಪ, ಮಕ್ಕಳ ದಿನದ ಬಂದಾರ ಲಲಿತವ್ವ ರಾಜವ್ವ, ಭಾಳ ದಿನ ಆಯ್ತು ಬಂದವರು ಮಾತಾಡ್ಲಕ್ಕ. ಹೋರಿ ರಾಜಕ್ಕ, ಹೋಗಿ ಹೋಗಿ ಮಾತಾಡಿ. ಆಯ್ತು ಸರ್, ನಾವು ಜರ ಹೊರಗೆ ಹೋಗಿ ಸುಬ್ಬವತ್ತಿ ಜೋಡಿ ಮಾತಾಡ್ತೀವಿ, ಬರಕತ್ತೈತೆ. ಕರಿ ಸುಧಾ, ಎಲ್ಲ ಮಾತಾಡ್ತೀವಿ ಸುಧಾ, ಮತ್ತೆ ಆಮೇಲೆ ಅಯ್ಯ ಪಾಪ ಮಾತಾಡ್ಸಿಲ್ಲ ಅಂತ ನಂಗಳ ಕರಿ. ಹ್ಞೂ ನಾ ಕರಿತೀನಿ ತೋ, ಕಳಿಸ್ತೀನಿ ಅಲ್ಲಿ ಚಾ ಆಕಿನ ಕೈಗೆ ಕೊಟ್ಟು ಕಳಿಸ್ತೀನಿ ಅಂತ, ನೀವು ಹೋರಿ. ಅಂದಂಗ ಬಸ್ನಾಗ ಬಂದ್ರಿ ಆಟೋನಾಗ ಬಂದ್ರವ್ವ? ಮನಿ ದೂರ ಆಗ್ತದ ನಮ್ಗೆ ನಿಮ್ಗೆ. ಬರ್ರಿ, ಇಲ್ಲ ಯಾರು ಅತ್ತಿಯರ್ ಇಲ್ಲ ಯಾರು ನೋಡಿ ಬರ್ರಿ.
ಅಯ್ಯ ಇಲ್ಲವ ಯವ್ವ, ಎಲ್ಲಿ ಆಟೋನೇ ಬರಮ್ಮ ಕೊಡಿ. ನಿಮ್ಮ ಮನೆಗೆ ಬರ್ಬೇಕಂದ್ರೆ ಅದೊಂದು ಸಾವಿರ ರೂಪಾಯಿ ಕೇಳ್ತಾನೆ ಆಟೋದವ. ಅದಕ್ಕೆ ಹೆಂಗೂ ಫ್ರೀ ಬಸ್ ಅವಲ್ಲ, ಯಾಕೆ ಸುಮ್ಮನೆ ಆಟೋನೇ ಬರೋದು ಹೇಳಿ ಬಸ್ನಾಗೆ ಬಂದಿವ ಯವ್ವ. ಏನು ಒಂದೇ ಬಸ್ ಅಲ್ಲ, ಅಲ್ಲಿ ಹತ್ತಿರ ಇಲ್ಲಿ ಇಳಿತೀವಿ, ಅದಕ್ಕೆ ಸುಮ್ಮ ಬಸ್ನಾಗ ಬಂದಿವ ಯವ್ವ. ಹ್ಞೂ ಅಲ್ಲಿ ಎಲ್ಲಳ ಸುಬ್ಬವ್ವ ಎಲ್ಲಳ?
ಈಗ ಇಲ್ಲಿ ಮಕ್ಕೊಂಡಾರ ನೋಡ ಅತ್ತಿಯರ್. ಅತ್ತಿಯರ ಅತ್ತಿಯರ ಈಗ ರೀ, ರಾಜವ್ವ ಮತ್ತು ಲಲಿತಾವ್ವ ಬಂದಾರ ನೋಡ್ರವ್ವ, ಮಾತಾಡ್ಸ್ಲಕ್ ಬಂದಾರ ನೋಡಿ ನಿಮ್ಗೆ ಪಾಪ. ಹ್ಮ್ ಕಣ್ಣ ಆಪರೇಷನ್ ಮಾಡಿಸ್ಕೊಂಡಿರುತ್ತ, ಯಾರ ಹೇಳರುತ್ತ, ಅದಕ್ಕೆ ಮಾತಾಡ್ಸ್ಲಕ್ ಬಂದಾರ ನೋಡಿ, ಇಬ್ರು ಬಂದಾರ ನೋಡ್ರವ್ವ. ಹೇಳ್ತೀರಿ ನಂಜರ ಕೈ ಹಿಡಿಲ್ಲ?
ಅಯ್ಯ ಲಲಿತಾ ಬಂದಾಳ, ಬಾರವ್ವ ಬಾ, ಆರಾಮಿದ್ದೀದಿ? ಮಕ್ಕಳು ದಿನ ಆಯ್ತವ ಯವ್ವ ನೋಡಿಲ್ಲ. ಹ್ಞೂ ಕಣ್ಣು ಚಂದಿದ್ದಾಗರ ಬಂದ ಕೆಲವವ್ವ, ಈಗ ಬಂದೆಲ್ಲವ್ವ.
ಹಣ ಕತ್ತಿ ಆಗತ್ತಿ ನಿಮ್ ಜೊತೆ. ಕಣ್ಣ ಆಪರೇಷನ್ ಮಾಡಿಸ್ಕೊಂಡ್ರ ಅಂತ ಹೇಳಿ ಮಾತಾಡ್ಸ್ಲಕ್ ಬಂದಾರ, ಹಿಂಗ ಅನ್ನೋದೇನ್ರಿ? ಈಗೂ ಎಲ್ಲ ಕಣ್ ಕಾಣ್ತಾವ ತೋರಿ ನೋಡ್ರಿ. ಹ್ಮ್ ಮಾತಾಡ್ಲಕ್ಕೆ ಕಣ್ಬೇಕೇನು, ಬಾಯಿದ್ರೆ ಸಾಕಲ್ಲ. ಹ್ಮ್ ನೋಡ್ರಿ.
ಅಯ್ಯೇ ನಂದೆಲ್ಲ ಇಡ್ಲತ್ತ ಬಂದೇ ಬಿಡ್ತಿದ್ದೆ ನೋಡಿ ಎಲ್ಲದ್ರಾಗು. ಹಾಂ ಆ ಕಡೆ ಸೊಸ್ತಾರಿಗೂ ಹಾಗೆ ಮಾತಾಡು, ಈ ಕಡೆ ಅತ್ತಿಗೂ ಹಾಗೆ ಮಾತಾಡು. ಹ್ಞೂ ನೀ ಯಾರ ಮಾತಿಗೆ ಮೀರು ಬಿಟ್ಟಿದ್ದು ನೋಡುವ ಯವ್ವ. ಹ್ಞೂ ನಾ ಏನೋ ನನ್ನ ಕಷ್ಟ ಸುಖ ಹೇಳ್ಕೊತೀನಿ ಲಲಿತಾರ ಮುಂದೆ. ಹ್ಞೂ ಇನ್ನೊಂದು ಎಲ್ಲಿ ಇಡ್ಲತ್ತ ಬಂದೇ ಬಿಡ್ತೇನು.
ಆತ ಆತ್ ತೋರಿ. ಹ್ಮ್ ಕಷ್ಟರ ಹೇಳ್ರಿ ಸುಖರ ಹೇಳ್ರಿ, ನಿಮ್ಮನ್ನ ನಾಯಕ ಕೇಳಕ್ ಹೋಲಿ, ಎದ್ದೇಳ್ರಿ, ಎದ್ ಕುಂತ್ಕೆ ಮಾತಾಡ್ರಿ.
ಅಯ್ಯ ಆಯ್ತು ಹೇಳ್ತೀನಿ ತಗೋ ನಾ ಎಲ್ಲ. ಹ್ಞೂ ಹೇಳ್ಸಕ್ಕೆ ನಾನು ಕೈಕಾಲು ಮುರಿದವೇನು, ಕಣ್ಣ ಆಪರೇಷನ್ ಮಾಡಿಸ್ಕೊಂಡಿನಟ್ಟೆ. ಆರಾಮಿದ್ದೀನವ ಸುಬ್ಬವಕ್ಕ? ಹ್ಞೂ ಹೆಂಗಿದ್ದೀದಿ? ನಾನು ಭಾಳ ದಿನ ಆಗಿತ್ತು ಬಂದಿದ್ದಿಲ್ಲ. ಹ್ಞೂ ಹಿಂಗೆ ಮೊನ್ನೆ ಮೀನಾಕ್ಷಿ ಹೇಳಿದಳು ನಿನ್ನ ಕಣ್ಣು ಆಪರೇಷನ್ ಆಗ್ಯದ ಅಂತ ಹೇಳಿ, ಅದಕ್ಕೆ ಮಾತಾಡ್ಸ್ಕೋದ್ರಾಯ್ತು ಮತ್ತು ಆಮೇಲೆ ಖಾಲಿ ಇರಲ್ಲ ಅಂತ ಹೇಳಿ ಬಂದು ನೋಡುವ. ಆರಾಮಿದ್ದಿದ್ದಿಲ್ಲ? ಅಯ್ಯ ಕೊಡಿ, ನನಗೇನಾಗತ್ತೆ ತಗೋ, ಆರಾಮಿದ್ದೀನಿ. ಜರ ಕಣ್ಣು ಕಾಣಲಾಗಿದ್ವಲ್ಲ, ಅದಕ್ಕೆ ಆಪ್ರೇಷನ್ ಮಾಡಿಸ್ತೀವಿ ಅಂತ ಮೊಮ್ಮಕ್ಕಳು ಅಡ್ಡು ಯಾಕಲ್ಲ ತೋರಪ್ಪ ಮಾಡಿಸ್ಕೋತೀನಿ ಅಂತ ಹೇಳಿ ಮಾಡಿಸ್ಕೊಂಡೆ ನೋಡು. ಒಂದು ಮಾಡ್ಯಾರ, ಇನ್ನೂ ಒಂದು ಏನೋ ಒಂದು ತಿಂಗಳು ಬಿಟ್ಟು ಮಾಡ್ತಾರತ್ತ. ಈಗೇನು ಆರಾಮಿನ್ವ, ಏನಿಲ್ಲ. ಹ್ಞೂ ಮೊಮ್ಮಕ್ಕಳೆಲ್ಲ ಮಾಡ್ಕೊಡ್ತಾವ, ಉಣ್ತೀನಿ ತಿಂತೀನಿ, ಆರಾಮೀನ್ ನೋಡು. ನೀ ಆರಾಮಿದ್ದಿಲ್ಲ? ಹ್ಞೂ ನವ ಆರಾಮಿದ್ದೀವಿ ನೋಡು ನಾವು. ಹ್ಞೂ ಅಂದಂಗೆ ಈಗ ಶಾಂತ ಬಿಸ್ಕೆಟ್ ತಗೋರವ್ವ, ಬಿಸ್ಕೆಟ್ ಒಯ್.
ಅಯ್ಯ ಬಿಸ್ಕೆಟ್ ತಂದೇನು? ಹ್ಮ್ ಆತು ಕೊಡು. ಹ್ಮ್ ಅಯ್ಯೋ ಅತ್ತೇನು ಬಿಸ್ಕೆಟ್ ತಿನ್ನಲ್ಲ ತಗೋ. ಹ್ಮ್ ಅದೇ ಒಂದಿಟ್ಟು ಹಣ್ಣುಗಳು ತಿಂತಾ ಅತ್ತೆ, ಬಿಸ್ಕೆಟ್ ಬಿಸ್ಕೆಟ್ ಏನು ತಿನ್ನಲ್ಲಕ್ಕೇನು? ಹ್ಮ್ ಕೊಡು ಇರ್ಲಾಕ.
ಅಯ್ಯ ಒಂದಿಟ್ಟು ಚಾರ ಹೇಳು. ಹ್ಞೂ ಪಾಪ ಅಲ್ಲಿಂದ ಬಂದಾರ, ಜರ ಚಾ ಹೇಳು. ಹ್ಞೂ ಅಯ್ಯ ಅತ್ತಿ ಈಗ ಚಾ ಕುಡಿದು ಬಂದಿ ತಗೋ, ಯಾಕೆ ಸುಮ್ಮನೆ ಚಾ ಮಾಡ್ತಾರೆ, ಬ್ಯಾಡ ಬಿಡು. ಹ್ಞೂ ಅಂದಂಗೆ ಈಗ ಕಣ್ಣು ಆಪ್ರೇಷನ್ ಆತರಿಗೆ ಬಟ್ಟೆ ಮಾಡ್ಬೇಕತ್ತವ ಅವ್ವ. ಹ್ಞೂ ಅದಕ್ಕೆ ಸೀರೆನೂ ತಂದೆ ನೋಡು, ಈಗ ಸೀರೆನೂ ತಗೋ ಒಯ್. ಈಗ ತಗೋರವ ಸೀರೆ ಮತ್ತು ಬಿಸ್ಕೆಟ್ ಕುಡ್ಕ ತಂದೀನಿ ತಗೋ. ಹ್ಞೂ ಸೀರೆ ಅವಾಗ ಕಲರ್ ಚಂದ ಒಪ್ಪತ್ತದ ಅಂತ ಹೇಳಿ ತಂದೆ ನೋಡುವ ಅವ್ವ, ಉಟ್ಕೋತ ಹೇಳುವ ಅವಾಗ. ಹ್ಞೂ ಮತ್ತೆ ಹಂಗೆ ಇಡಬೇಡ್ರಿ, ಈಗ ತೋರಿ.
ಅಯ್ಯ ಸಿರಿ ಪಾಲಿಸ್ಟ್ರದೇನಿದು? ಹ್ಮ್ ಅಯ್ಯ ಹೌದಾ? ಹ್ಮ್ ಇರ್ಲತ್ತು. ಹ್ಮ್ ಅತ್ತಿಯರು ಪಾಲಿಸ್ಟರ್ ಸೀರೆ ನೋಡಲ್ವ ಈಗ?
ಹ್ಮ್ ಚಲೋ ಅದು ಇದು ಏನಂತಾರವ, ಇಳಕಲ್ ಸೀರೆ ತಂದು ಕೊಟ್ಟಾರ ನನ್ನ ಮಕ್ಕಳು, ಅವೇ ಉಟ್ಕೋತಾರ ಈಗ. ಹ್ಮ್ ಪಾಪ ಅವರಿಗೆ ಪಾಲಿಶ್ ಸೀರೆ ಈಗ ನಡೆಯಲ್ಲ, ಅದಕ್ಕೆ ಕಾಟನ್ದು ಮತ್ತು ಇಳಕಲ್ಲು ಉಟ್ಕೋತಾರ. ಹ್ಮ್ ಇಲ್ಲ ಕೊಡ್ತೀನಂತ ಅತ್ತೇರಿ. ಹ್ಮ್ ಹ್ಮ್ ನಾ ಹೇಳಿಲ್ಲ ಈಕೆ ಹಿಂಗೆ ಮಾತಾಡ್ತಾಳೆ ಅಂತ ಹೇಳಿ. ಹ್ಮ್ ಈಕೆ ಶಾಂತ ಒಂದು ಭಾಳ ಅದಕ್ಕಿಂದು. ಹ್ಮ್ ಎಂತ ತಂದ್ರೆ ಒಂದು ಹೆಸರು ಇಡ್ತಾಳೆ ಆಕೆಗೆ.
ಅಯ್ಯ, ನನಗೂ ಗೊತ್ತ ತಗೋ, ಅದಕ್ಕೆ ಅಂತ ಸೀರೆ ತಂದಿನಿಕೆಗೆ. ಈಕೇನು ಭಾಳ ಮಂದಿಗೆ ಮಾಡಿ ಹೆಸರುಗಳ. ಹ್ಞೂ.
ಏನೋ ಮಾತಾಡ್ತೀರವ ಇಬ್ರು ಗುಜು ಗುಜು ಅಂತ ಹೇಳಿ. ಹ್ಮ್ ಏನು? ಹ್ಮ್ ಚಲೋ ಆತು ಸೀರೆ ಚಲೋ. ಹ್ಮ್ ಕೊಡ್ತೀನಂತ ಅತ್ತೆಗೆ ಆಮೇಲೆ. ಹ್ಮ್ ಈಗೇನು ಉಟ್ಕೊಳ್ಳಲ್ಲ ಅವರು, ಆಮೇಲೆ ಪೂರ್ತಿ ಇದಾದ್ಮೇಲೆ ಕೊಡ್ತೀನಿ ತಗೋ. ಹಾಂ, ಚಾ ಹೇಳಿ ಬರ್ತೀನಂತ, ಜರ ಕುಂದರಿ. ಹ್ಮ್.
ನೀನು ಮಾಡಿಸ್ ಹೆಂಗ್ಸ ಎಂದರ ಮಾಡಿದಿ ಮಾಡಿಲ್ಲ. ಹ್ಞೂ, ಆಟ ದೂರ್ಲಿಂದ ಬಂದಾರ, ಚಾ ಹೇಳ್ತೇನು, ಒಂದಿಟ್ಟು ನಾಷ್ಟ ಮಾಡತ್ತೇಳು. ಸರುಗರ ಸುಧಾಗರ ಮಾಡ್ಕೊಡ್ತಾರೆ. ನೀ ಏನು ಮಾಡಿ ಕೊಡೋದಾಟ್ರಾಗ್ಯದ ಅವ್ರಿಗೆ ಹೇಳ್ಬಾ ಒಂಜರ ನಾಷ್ಟ ಮಾಡತ್ತೆ ಹೇಳು. ಒಂದಿಟ್ಟು ಉಪ್ಪಿಟ್ಟಾರ ಅವಲಕ್ಕಿರ ಮಾಡತ್ತೆ ಹೇಳು, ಮಾಡ್ಕೆ ತಂದು ಕೊಡತ್ತೆ ಹೇಳು. ಮಾತಾಡ್ತೀವಿ, ಮಾಡ್ಕೊಡ್ತಾರೆ. ಹಾಗೆ ನನಗೊಂದಿಟ್ಟು ಮಾತದ ಉಪ್ಪಿಟ್ಟು ಉಪ್ಪಿಟ್ಟೆ ಮಾಡತ್ತೆ ಹೇಳು ಮತ್ತೆ. ಹ್ಞೂ, ನಾನು ಒಂದಿಟ್ಟು ತಿಂತೀನಿ. ಹಾಂ.
ಹ್ಞೂ ಆಯ್ತು ತಗೋರಿ, ಹೇಳಿ ಬರ್ತೀನಂತ. ಉಪ್ಪಿಟ್ಟೆ ಮಾಡತ್ತೆ ಹೇಳಿ ಬರ್ತೀನಂತ, ಮಾಡ್ಕೊಡ್ತಾರ, ತಿನ್ನಕತ್ತಿರತ್ತೆ. ಹ್ಮ್ ನೋಡಿದ್ರಲ್ಲ ಫ್ರೆಂಡ್ಸ್, ಶಾಂತವ್ವ ನಮಗೆ ಉಪ್ಪಿಟ್ಟು ಕೊಡ್ತಾಳ ಕೊಡಲ್ಲ ಅಂತ ಹೇಳಿ ನಿಮಗೆ ಕ್ಯೂರಿಯಾಸಿಟಿ ಆದತ್ತ ನನಗೆ ಗೊತ್ತದ ರೀ. ಕೊಡ್ತಾಳ ಕೊಡಲ್ಲ ಅಂತ ನೋಡ್ಬೇಕಂದ್ರೆ ಮುಂದಿನ ವಿಡಿಯೋ ಬರತ್ತ ನೋಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಮತ್ತು ಕಮೆಂಟ್ ಮಾಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಹಾಂ ರೀ, ಬರ್ತೀವಿ, ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ.